ನಡೆಬಂಡಿ ನುಡಿ ಬಂಡಿ ಈ ಬದುಕ ಬಂಡಿ, ನಗೆ ಬಂಡಿ ಅಳು ಬಂಡಿ ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕಥೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕಥೆಗಳು ಈ ಬದುಕ ಬಂಡಿ. ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಸ್ನೇಹಿತರೆ, ನಾವು ಸಿದ್ದರಾಮಯ್ಯನವರನ್ನು ಮಾತಾಡ್ಸಿದ್ವಿ. ಈಗ ಅವರು ಶ್ರೀಮತಿ ಅವರನ್ನು ಸ್ವಲ್ಪ ಮಾತಾಡ್ಸೋಂಥ ಸಮಯ. ಅಮ್ಮ, ಏನಿದು ಒಂದು ಅದ್ಭುತವಾದಂಥ ಕಲಾಕೃತಿನ ನೀವು ಇಟ್ಕೊಂಡಿದ್ದೀರಲ್ಲ, ಏನಿದು?
ಇದು ಮನೆಗೆ ಹಾಕೋಕ್ಕೆ ಅಂತ ಅಲಂಕಾರದ ಬೊಂಬೆ ಅಂತ ಮಾಡಿಸಿದ್ವಿ ಸರ್ ನಾವು.
ಹ್ಞೂ ಹ್ಞೂ ಯಾರು ಮಾಡಿದ್ದು ಇದನ್ನು?
ಇದು ನಮ್ಮ ಮನೆಯವರನ್ನೇ ಮಾಡಿದ್ದು.
ನಿಮ್ಮ ಮನೆಯವರೇ ಮಾಡಿದ್ರ ಇದನ್ನ?
ಹ್ಞೂ ಸರ್.
ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಂಥೆಂಥ ಕಲಾಕೃತಿ ಸಿದ್ದರಾಮಯ್ಯನವರ ಕೈಯಲ್ಲಿ ಅರಳಿದೆ ಅನ್ನೋಂಥದ್ದು ಒಂದು ಝಲಕನ್ನು ನೀವು ನೋಡ್ತಾ ಇದ್ದೀರಾ. ನೋಡಿ ಇಲ್ಲಿ, ನೀವು ನಿಮ್ಮ ಮನೆಯವರು ಎಳಿತಾ ಇರತಕ್ಕಂಥ ತೇರಲ್ಲಿ ಎಷ್ಟು ಪಾತ್ರ ವಹಿಸ್ತೀರಾ?
ನಾನು ತುಂಬ ಜೊತೆಯಲ್ಲೇ ಇರಬೇಕು ಅಂತ ಆಸೆ ಪಡ್ತೀನಿ ಸರ್.
ಹಾಂ
ಏಕೆಂದರೆ ಅವ್ರ ಜೊತೆ ನಾನು ಕೈಯಾಗದೇ ಇದ್ರೂ ಅಂಗೈಯಾರು ಆಗಬೇಕು ಅಂತ ಇಷ್ಟ ಸರ್.
ಹ್ಞೂ ಹ್ಞೂ
ಅದಕ್ಕೆ ಅವ್ರ ಜೊತೆ ಕೆಲಸ ಮಾಡೋದ್ರಿಂದ ಜೋಡ್ಸೋಕ್ಕೆ ತುಂಬ ಹೆಲ್ಪ್ ಮಾಡ್ತೀನಿ, ಮಾರ್ಕಿಂಗ್ ಮಾಡ್ತೀನಿ, ಹೋಲಿಂಗ್ ಮಾಡಿದಾಗೆಲ್ಲ ಹೆಲ್ಪ್ ಮಾಡ್ತೀನಿ.
ಹ್ಞೂ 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 ಹ್ಞೂ
ಅದೆಲ್ಲ ಬೊಂಬೆಗೆಲ್ಲ ದಾರ ಹಾಕೋದು ನಾನೇ, ಡಿಸೈನ್ ಮಾಡೋದೆಲ್ಲ ನಾನೇ.
ಇದೆಲ್ಲ ನೀವೇನಾ ಡಿಸೈನ್ ಮಾಡೋದು?
ಹಾಂ, ಇದೆಲ್ಲ ಬೊಂಬೆ ಬರೆಯೋದು, ಇದೆಲ್ಲ ದಾರ ಹಾಕೋದು, ಇದೆಲ್ಲ ಫಿಟ್ ಮಾಡ್ಕೊಳ್ಳೋದು ಎಲ್ಲ ನಾನೇ ಮಾಡ್ಕೊಡ್ತೀನಿ ಸರ್ ಎಲ್ಲನೂ.
ಹ್ಞೂ ಹೌದಾ?
ಇಬ್ಬರು ಕೂತ್ಕೊಂಡು ಎಲ್ಲ ಅವ್ರ ಕೆಲಸ ಆದಮೇಲೆ ಇಬ್ಬರು ಕೂತ್ಕೊಂಡು ಜೋಡಿಸ್ಕೊತೀವಿ.
ಹ್ಞೂ
ಮತ್ತು ಕವರಿಂಗ್ ನಾನು ಮಾಡ್ಕೊತೀನಿ ನಾನೇ ಎಲ್ಲನೂ.
ಹ್ಞೂ
ಆಮೇಲೆ ಇಬ್ಬರೂ ಕರ್ಕೊಂಡು ತಗೊಂಡೋಗಿ ಮತ್ತೆ ಸೇಲ್ಗೆ ಹಾಕ್ತೀವಿ ಸರ್. ಇಬ್ಬರೂ ಜೊತೆಲೇ ಹೋಗ್ತೀವಿ.
ಈ ಬಣ್ಣ
ಬಣ್ಣನೂ ಅವರೇ ಎಲ್ಲ ಮಾಡೋದು ಸರ್ ಅದನ್ನೆಲ್ಲ.
ಹೆಂಗೆ ಮಾಡ್ತೀರಾ ಈ ಬಣ್ಣನ?
ಇದೆಲ್ಲ ಅದೆಲ್ಲ ಸರ್ ಅರ್ಗು ಅಂತ ಬರುತ್ತೆ.
ಹಾಂ
ಆ ಅರ್ಗನ್ನ ತಗೊಬಂದು ನಾವೇ ಒಂದು ಮಡಕೆ ಮಣ್ಣಿನ ಇದ್ರಲ್ಲಿ ಅದು ಇದ್ದಲು ಅಂತ ಇರುತ್ತಲ್ಲ ಸರ್, ಬೆಂಕಿ, ಅದನ್ನು ಮಾಡಿ ಅದರಲ್ಲಿ ಬಿಸಿ ಮಾಡಿ ಕಾಯಿಸಿ ಬಣ್ಣ ಹಾಕಿ ನಮ್ಗೆ ಯಾವ್ಯಾವ ಬಣ್ಣ ಬೇಕು ಆ ಬಣ್ಣನ ಕ ಸೇರಿಸಿ ಮಿಕ್ಸ್ ಮಾಡಿ ಬಣ್ಣ ಹಾಕ್ತೀವಿ ಸರ್.
ಹಾಂ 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 ಹ್ಞೂ ಹ್ಞೂ ಬಣ್ಣ ನೀವೇ ಹಚ್ಚುತ್ತೀರಾ ಇದನ್ನ?
ಹಾಂ ಸರ್.
ಹಾಂ, ಬಣ್ಣ ಹಚ್ಚಿಬಿಟ್ಟು ಇದು ಬೇರೆ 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 ಬಣ್ಣಗಳಿದೆಯಲ್ಲ, ಅದನ್ನೆಲ್ಲ ನೀವೇ ತಯಾರಿಸ್ಕೋತೀರಾ?
ಹ್ಞೂ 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 ನಾವೇ ತಯಾರಿಸ್ಕೊತೀವಿ. ಯಾವ್ಯಾವ ಕಲರ್ ಬೇಕು ಅಂತ ನಾವೇ ಎಲ್ಲ ಯಾವ್ಯಾವ ಕಲರ್ ಬೇಕು, ಇಲ್ಲಾಂದ್ರೆ ಒಂದು ಐದಾರು ಕಲರ್ ನಾವೇ ಮಾಡ್ಕೊತೀವಿ ಸರ್.
ಹಾಂ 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 ಯಾವುದನ್ನು ತರಲ್ಲ, ಅದನ್ನು ನೀವೇ ತಯಾರು ಮಾಡ್ಕೊತೀರಾ.
ಇಲ್ಲ ಸರ್. ಹಾಂ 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 ಹಾಂ
ನೋಡಿ ಸ್ನೇಹಿತರೆ, ಅಕ್ಷರಶಃ ಗುಡಿ ಕೈಗಾರಿಕೆ ಅಂದರೆ ಇದೇನೆ. ಇದನ್ನೇ ಮಹಾತ್ಮ ಗಾಂಧೀಜಿ ಹೇಳಿದ್ದು. ಏನೇನು ಇದಕ್ಕೆ ಕಚ್ಚಾ ಪದಾರ್ಥಗಳು ಬೇಕೋ ಅದನ್ನು ಇವರೇ ತಯಾರಿಸ್ಕೊಳ್ಳುವಂಥ ಒಂದು ಕಲೆ ನಮ್ಮ ಭಾರತಾದ್ಯಂತ ಪ್ರಚಲಿತದಲ್ಲಿ ಶತಮಾನಗಳ ಕಾಲ ಇತ್ತು ರೀ. ಎಲ್ಲ ಕಣ್ಮರೆ ಆಗುವಂಥ ದುರಂತ ಕಾಲಘಟ್ಟದಲ್ಲಿ ಇವತ್ತು ನಾವು ನಿಂತಿದ್ದೀವಿ. ಇದೆಲ್ಲ ಕಣ್ಮ ನೋಡ್ರಿ, ಈ ತಾಯಿ ಹೇಳ್ತಾ ಇದ್ದಾರೆ, ಇದನ್ನೆಲ್ಲ ತಾವೇ ತಯಾರಿಸ್ಕೊಂಡು ಈ ಕಲರ್ಗಳನ್ನು ಇಲ್ಲೇ ನೀವು ನೋಡ್ತಾ ಇದ್ದೀರಾ, ನಾಲ್ಕು ಕಲರ್ ಇದೆ ಇಲ್ಲಿ, ನಾಲ್ಕು ಕಲರ್ ಇದೆಯಲ್ಲ, ಇದನ್ನೆಲ್ಲ ಇವರೇ ತಯಾರಿಸ್ಕೊಂಡು ಈ ಕಲರನ್ನು ಇವರು ಹಚ್ಚಿ ಇದನ್ನು ಇಷ್ಟು ಚೆಂದ ಕಾಣಿಸ್ತಾರೆ ಅನ್ಬೇಕಾದ್ರೆ ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ನನ್ನ ಪ್ರಕಾರ. ನೀವು ಇವ್ರನ್ನ ಮದುವೆ ಆದ್ರಲ್ಲ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಹ್ಞೂ ಸರ್. ಇಪ್ಪತ್ತೇಳು ವರ್ಷ ಕಂಪ್ಲೀಟ್ ಆಯ್ತು ಸರ್.
ಇಪ್ಪತ್ತೇಳು ವರ್ಷಕ್ಕೆ ಹಿಂದೆ ಇವ್ರನ್ನ ಮದುವೆ ಆಗಿದ್ರಲ್ಲ, ಏನನ್ನಿಸ್ತು ನಿಮಗೆ?
ಏನು ಅನ್ನಿಸ್ತು ಅವಾಗ, ನಾವು ತುಂಬ ಚಿಕ್ಕವರು ಸರ್.
ಹಾಂ ಹಾಂ
ಹಾಂ, ನಾನು ಮದುವೆ ಆದಾಗ ಹದಿನೈದು ವರ್ಷ ಅವಾಗ, ತುಂಬ ಚಿಕ್ಕವರು.
ಓ ಹೋ ಹ್ಞೂ ಹ್ಞೂ
ನಮ್ಮ ಸ್ವಂತ ನಮ್ಮ ಅಮ್ಮನ ಅಣ್ಣನ ಮಗನೇ.
ನಿಮ್ಮ ಸೋದರ ಮಾವನ ಮಗ.
ಹಾಂ, ನಮ್ಮ ಸೋದರ ಮಾವನ ಮಗ.
ಹ್ಞೂ
ನಮ್ಮಮ್ಮ ನನ್ನ ತವರು ಉಳ್ಕೊಳ್ಳಿ ಅನ್ನೋಕ್ಕೋಸ್ಕರ ಅವ್ರ ಅಣ್ಣನ ಮಗನಿಗೇನೆ ಕೊಟ್ಟು ಮದುವೆ ಮಾಡಿತ್ತು ನನಗೆ.
ಹ್ಞೂ ಹ್ಞೂ
ಅವಾಗಿನಿಂದ ಇಲ್ಲಿವರೆಗೂ ನಾವಿಬ್ಬರು ಚೆನ್ನಾಗೇ ಇದ್ದೀವಿ.
ಹ್ಞೂ
ಇದರಿಂದ ನಮಗೇನು ತೊಂದರೆ ಅಂತೂ ಇಲ್ಲವೇ ಇಲ್ಲ.
ಹಾಂ
ಇದಿರೋದ್ರಿಂದಲೇ ನಮಗೆ ಹೊಟ್ಟೆಗೆ ಊಟ, ಬಟ್ಟೆ ಎಲ್ಲ ಸಿಗ್ತಾ ಇದೆ.
ಹ್ಞೂ ಹ್ಞೂ ಯಾವತ್ತೂ ನಿಮಗೆ ಯಾಕಾರ ಈ ಪಾರ್ಟಿನ ಮದುವೆಯಾಗಿ ಕಷ್ಟ ಸಿಕ್ಕಾಕೊಂಡು ಅನಿಸ್ತಾ?
ಅನ್ನಿಸ್ಲೇ ಇಲ್ಲ ಸರ್. ಅವರು ಎಷ್ಟೇ ಕಷ್ಟಪಟ್ರು ಅವರು ನನ್ನ ಒಂದು ಸಾರಿನೂ ನೀನು ಬಂದು ಇದು ಕಲ್ತ್ಕೊಂಡು ನೀನು ಬಾ ಜೊತೆಗೆ ಕೈಗೂಡು ಅಂತ ಕರೆದ್ರೆ ಹೊರತು ಬೇಡ ಕಣಮ್ಮ, ಇದ್ರ ಇದು ಸಹವಾಸನ ಬೇಡ ನಿನಗೆ ಅಂತ ಏನು ಹೇಳಲೇ ಇಲ್ಲ ಸರ್.
ಹಾಂ ಹಾಂ ಒಂದು ದಿವ್ಸಕ್ಕೂ ಹೇಳಿಲ್ಲ.
ಹೇಳಲಿಲ್ಲ.
ನಿಮಗೂ ಒಂದು ದಿವ್ಸಕ್ಕೂ ಅನಿಸ್ಲಿಲ್ವಾ ನನ್ನ ಗಂಡ ಎಷ್ಟು ಕಷ್ಟ ಪಡ್ತಾವ್ರಲ್ಲ?
ಇಲ್ಲ ಅನ್ಸಾಯ್ತು ಸರ್.
ಹಾಂ
ಅವರು ತುಂಬಾ ಏಟ್ ಮಾಡ್ಕೊಂಡು ಬೆರಳುಗಳೆಲ್ಲ ಕಟ್ಟಾಗಿ ರಕ್ತ ಎಲ್ಲ ಸುರಿಬೇಕಾದ್ರೆ ಯಾಕಪ್ಪ ನಮ್ಗೆ ಈ ಕಷ್ಟ ದೇವ್ರೆ, ಯಾರೂ ಅವಾಗ ಸಹಾಯಕ್ಕೆ ಬರದೇ ಇದ್ದಾಗ ತುಂಬ ನೋವಾಗುತ್ತೆ ಸರ್.
ಹ್ಞೂ ಹ್ಞೂ
ಅವಾಗ ಆವಾಗ ನನಗೆ ಬಿಟ್ಬಿಡಿ ಅಂತ ಹೇಳ್ಬಿಟ್ಟಿದ್ದೀನಿ ನಾನು.
ಹ್ಞೂ
ಅವಾಗ ಎಲ್ಲ ಬೆರಳುಗಳೆಲ್ಲ ಕಟ್ಟಾಗ್ಬಿಟ್ಟು ಎಷ್ಟು ದಿನಗಳು ನಮಗೆ ಊಟ ಇಲ್ದೇನೆ, ಅವರೇ ನಮಗೆ ಆಸರೆ ಸರ್.
ಹ್ಞೂ ಹೌದು.
ಹಾಂ, ಅವ್ರು ಇರೋದ್ರಿಂದ ತುಂಬಾ ಕಷ್ಟ ಆಗೋಯ್ತು ಆ ಟೈಮ್ನಲ್ಲಿ.
ಹ್ಞೂ ಹ್ಞೂ
ಆವಾಗ ನನಗೆ ಇದ್ರ ಮೇಲೆ ತುಂಬ ಬೇಜಾರಾಗ್ಬಿಡ್ತು.
ಹ್ಞೂ
ಈ ಕೆಲಸದಿಂದ ನಮ್ಮ ಯಜಮಾನ್ರು ಇಷ್ಟೊಂದು ಏಟ್ ಮಾಡ್ಕೊಂಬಿಟ್ರಲ್ಲ ಅನ್ನೋಕ್ಕೋಸ್ಕರ ಕೈಯೆಲ್ಲ ಕ ಮಿಷಿನ್ ಒಳಗಡೆ ಹೊಟ್ಟೋಗಿತ್ತು ಸರ್ ಪೂರ್ತಿ ಕೈಯೆಲ್ಲ.
ಹ್ಞೂ ಅಯ್ಯಯ್ಯಪ್ಪ. ಹ್ಞೂ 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 ಶಿವ ಶಿವ.
ಹ್ಞೂ, ಹಾಗೆಲ್ಲ ಅಷ್ಟು ಕಷ್ಟಪಟ್ಟು ಮಾಡ್ಕೊಂಡು ಬಂದಿದ್ದಾರೆ ಸರ್.
ಹ್ಞೂ ಹ್ಞೂ
ಅವಾಗಿಂದ ನಮಗೇನು ಇದರಿಂದ ತೊಂದರೆ ಅಂತೂ ಏನೂ ಆಗಲಿಲ್ಲ.
ಹ್ಞೂ ಅಷ್ಟಾದರೂ ಅದನ್ನೆಲ್ಲ ಎದುರಿಸ್ಕೊಂಬಂದ್ರಿ.
ಹಾಂ, ಎದುರಿಸ್ಕೊಂಡು ಅವರು ಇದನ್ನು ಮಾತ್ರ ನಾನು ಬಿಡಲ್ಲ, ಇದರಿಂದನೇ ನಾವು ಅನ್ನ ತಿಂತಾಯಿದ್ದೀವಿ, ಇದು ನಮ್ಮ ಮನೆ ದೇವ್ರಿದ್ದಂಗೆ ಅಂದ್ಕೊಂಡು ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ.
ಹಾಂ ಹಾಂ ಹ್ಞೂ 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 ನೀವು ಆ ಕಷ್ಟನೆಲ್ಲ ಅಲ್ಲಿ ಕಚ್ಕೊಂಡು ತಡೆದ್ರ?
ಹ್ಞೂ ಸರ್.
ಹಾಂ
ಹ್ಞೂ, ಆವಾಗ ತುಂಬ ನೋವಾಯಿತು, ತಡ್ಕೊಳಕ್ಕಾಗಲಿಲ್ಲ.
ಹಾಂ
ನಾನು ಬಿಟ್ಟೇ ಬಿಡಿ ಅಂದ್ಬಿಟ್ಟಿದ್ದೆ ಸರ್. ಇದು ಕಷ್ಟ ನೋಡಿ ಬೆರಳುಗಳೆಲ್ಲ ಇಲ್ಲದೇ ಇದ್ದಾಗ ಅವೆಲ್ಲ ಹಿಂಗೆ ನೇತಾಡ್ತಿದ್ದವು ಸರ್.
ಹ್ಞೂ
ಎಲ್ಲ ಈ ಚರ್ಮಗಳು ಮೂಳೆಗಳೆಲ್ಲ ಕಟ್ಟಾಗಿ ಹಿಂಗೆ ಜಾಯಿಂಟ್ ಮಾಡಿ ಜಾಯಿಂಟ್ ಮಾಡಿ ಅವರು ಹೊಲಿಬೇಕಾದ್ರೆ ಆ ನೋವು, ಆ ರಕ್ತ, ನಿಜವಾಗ್ಲೂ ಸರ್ ಅದು ನನಗೆ ತುಂಬ ಭಯನೇ ಆಗ್ಬಿಟ್ಟಿತ್ತು ಆ ಟೈಮ್ನಲ್ಲಿ.
ಅಯ್ಯಯ್ಯ ಶಿವ ಶಿವ. ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲೂ ಅವರು ಅವ್ರ ಛಲ ಅವ್ರು ಬಿಡಲಿಲ್ಲ ಸರ್.
ಹ್ಞೂ
ಏನೇ ಆದರೂ ನಾನು ಮಾಡ್ತೀನಿ, ನಾನು ಮಾ ಕಲಿಸ್ತೀನಿ, ನಾನು ಎಲ್ಲರಿಗೂ ಬಂದವ್ರಿಗೂ ಸುಧಾ ಅವ್ರು ಫ್ರೀಯಾಗಿ ಹೇಳ್ಕೊಡ್ತಾರೆ ಹೊರತು ಅವರು ಒಂದೊಂದು ಸಾರಿ ಎಲ್ಲ ಎಷ್ಟೊಂದು ಜನ ಫಾರಿನಿಂದ ಬರ್ತಾರೆ ಸರ್.
ಹ್ಞೂ ಹೌದಾ?
ಹಾಂ, ಬರ್ತಾರೆ ಅವರು.
ಹ್ಞೂ
ಕಾಲೇಜಿಂದ ಇದ್ರದ್ದೇ ಆರ್ಟಿಕ್ ಐತೆ ಅಂದ್ಬಿಟ್ಟು ಬಂದು ಎಲ್ಲ ಓಲೆ ನೆಕ್ಲೆಸ್ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ ಅವರು.
ಹಾಂ
ಅಂಕಲ್ ಎಷ್ಟು ಚೆನ್ನಾಗಿ ಮಾಡ್ತೀರಾ, ಬಂದ್ಬಿಡಿ ನಮ್ಮ ಕಡೆ, ನಾವು ನಿಮ್ಮನ್ನ ಅಲ್ಲೇ ಫ್ಯಾಕ್ಟ್ರಿ ಹಾಕಿ ನೋಡ್ಕೊತೀವಿ ಅಂತಾರೆ.
ಹಾಂ ಹಾಂ
ನಾನು ನನ್ನ ಹೆಂಡತಿ ಮಕ್ಕಳು ಬಿಟ್ಟು ಬರೋಲ್ಲ, ನೀವು ಎಷ್ಟೇ ದುಡ್ಡು ಕೊಟ್ಟರು ನಾವು ಬರೋಲ್ಲ, ನಮ್ಗೆ ಇಲ್ಲೇ ಬದುಕು, ನಮ್ಗೆ ಇಲ್ಲೇ ಎಲ್ಲ ಅಂತ ಹೇಳ್ತಿರ್ತಾರೆ ನಮ್ಮ ಮನೆ.
ಹ್ಞೂ ಹಾಂ ಹಾಂ ನಾನು ಕೇಳೋದು, ಮದುವೆ ಆದಾಗಲೇ ನಿಮಗೆ ಸಿದ್ದರಾಮಯ್ಯ ಈ ಕೆಲಸ ಮಾಡ್ತಾರೆ, ಈ ಕಷ್ಟ ಇದೆ ಅಂತ ಗೊತ್ತಿತ್ತಲ್ಲ, ಯಾವ ಧೈರ್ಯದ ಮೇಲೆ ಎರಡು ಮಕ್ಕಳು ಮಾಡ್ಕೊಂಡ್ರಿ ಅಂತ ಅಲ್ವಾ?
ಗೊತ್ತಿತ್ತು ಸರ್. ನನ್ನ ಅವ್ರದ್ದೇ ಧೈರ್ಯ ಸರ್ ನನಗೆ.
ಹಾಂ
ನಾನಿದ್ದೀನಿ ನಿನ್ಗೇನಮ್ಮ ತೊಂದರೆ ಅಂತ ಯಾವಾಗಲೂ ಇಷ್ಟು ವರ್ಷ ಆದರೂ ಹೇಳ್ತಾನೆ ಇರ್ತಾರೆ.
ಹಾಂ
ನಾನಿರೋ ಗಂಟ ನಿನಗೇನು ತೊಂದರೆ ಇಲ್ಲ ಅಂತಾರಲ್ಲ, ಅದೊಂದೇ ಧೈರ್ಯ ನನಗೆ.
ಹಾಂ. ಅಲ್ಲ, ಮಕ್ಕಳನ್ನ ಮಾಡ್ಕೊಂಡ್ರಿ, ಓದಿಸಿ ಬೆಳೆಸಿ ಅವ್ರನ್ನೆಲ್ಲ ಕೆಲಸಕ್ಕೂ ಸೇರಿಸ್ಬಿಟ್ರಿ ಗೊಂಬೆಯಿಂದನೇ.
ಹ್ಞೂ ಸರ್. ಹ್ಞೂ ಸರ್.
ಹಾಂ
ಹ್ಞೂ, ಗೊಂಬೆಯಿಂದನೇ ಓದಿಸಿದ್ದು ಸರ್ ನನ್ನ ಮಕ್ಕಳು.
ಹಾಂ
ನನ್ನ ಮಕ್ಕಳು ಒಂದೊಂದು ರೂಪಾಯಿನೂ ನಮ್ಮ ಯಜಮಾನ್ರು ತುಂಬಾ ಕಷ್ಟಪಟ್ಟು ಕೂಡಾಕಿ ಕೂಡಾಕಿ ಏನಾದರೂ ಮಾಡಿ, ನಾನಂತೂ ಓದಲಿಲ್ಲ, ನನ್ನ ಮಕ್ಕಳನ್ನಾರು ಓದಿಸ್ತೀನಿ, ನಾನು Kannada ಮೀಡಿಯಮ್ಗೆ ಇಲ್ಲ ಇಂಗ್ಲೀಷ್ ಮೀಡಿಯಮಲ್ಲೇ ಓದಿಸ್ತೀನಿ, ಹಗಲು ರಾತ್ರಿ ಅಂತ ಕಷ್ಟಪಟ್ಟು ಕೆಲಸ ಮಾಡಿ ಇಬ್ಬರು ಮಕ್ಕಳನ್ನು ಓದಿಸೋದು ಸರ್.
ಹ್ಞೂ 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 ಹ್ಞೂ. ನೋಡಿ, ಭಗವಂತ ಯಾರು ಕಷ್ಟಪಡ್ತಾರೆ ಅವ್ರ ಕೈ ಹಿಡಿತಾನೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ.
ಹ್ಞೂ ಸರ್, ನಿಜ.
ಈ ಕಷ್ಟಪಡ್ತಿದ್ದ ಕಾಲದಲ್ಲಿ ಯಾರು ನಿಮಗೆ ಸಹಾಯಕ್ಕೆ ಬರಲಿಲ್ವಾ? ನಾವಿದ್ದೀವಿ ಮನ.
ಆವಾಗ ನಮ್ಮ ತಂದೆ ಅವ್ರ ಮನೆಯಲ್ಲೂ ತುಂಬ ಕಷ್ಟ ಸರ್. ನಾವು ಐದು ಜನ ಮಕ್ಕಳು.
ಹ್ಞೂ
ಆವಾಗ ನಮ್ಮಪ್ಪ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿದ್ದರು. ಸಣ್ಣ ದಿನಗೂಲಿ ಅವರು, ತಿಂಗಳಿಗೆ ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಅಷ್ಟೇ ಸಂಬಳ ಅವ ಹಾಂ ಅಷ್ಟೇ ಸರ್.
ಹ್ಞೂ ತಿಂಗಳಿಗೆ? ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ತುಂಬ ಕಷ್ಟ ಇತ್ತು. ಇಲ್ಲಿ ನಮ್ಮ ಅವರ ಮನೆಯಲ್ಲೂ ತುಂಬ ಕಷ್ಟ.
ಹ್ಞೂ
ಅಲ್ಲೂ ಅವಾಗಿಂದ ಅವರು ಏನೇ ಆದರೂ ಯಾರ ಹತ್ರನೂ ನಾನು ಹೋಗಿ ಕೈ ಚಾಚಲ್ಲ, ಸ್ವಂತನೇ ದುಡಿತೀನಿ, ನನಗೆ ಒಂದು ರೂಪಾಯಿ ಯಾರ ಹತ್ರನೂ ಸಾಲ ಬೇಡ, ನೀನು ಹೋಗಬೇಡ, ಇದ್ದರೆ ತಿನ್ನೋಣ, ಇಲ್ಲ ಅಂದರೆ ನೀರು ಕುಡ್ಕೊಂಡು ಮಕ್ಕಳು ನೋಡ್ಕೊಳ್ಳೋಣ ಅನ್ನೋದು ಅವ್ರ ಮನಸ್ಸಲ್ಲಿ ಇದ್ದಿದ್ದು.
ಹ್ಞೂ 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 ಅಷ್ಟು ಕಷ್ಟಪಟ್ಟರು, ಉಪವಾಸ ಬಿದ್ದರು, ಕೆಲಸ ಮಾತ್ರ ಬಿಡಲಿಲ್ವಾ?
ಹ್ಞೂ ಹ್ಞೂ ಸರ್. ಬಿಡಲಿಲ್ಲ ಸರ್ ಅವರು, ಬಿಡಲಿಲ್ಲ.
ಒಂದು ದಿನಕ್ಕೂ ಬಿಡಲಿಲ್ಲ. ಹ್ಞೂ.
ಎಷ್ಟೇ ಕಷ್ಟ ಆದ್ರೂ ಎಷ್ಟೋ ಒಂದು ಸಾರಿ ಎಲ್ಲ ಸ್ಟಾಕ್ ಆಗಿಬಿಟ್ಟಿತ್ತು ಸರ್. ಸಾವಿರಾರು ರೂಪಾಯಿ ಐಟಮ್ಸ್ ಎಲ್ಲ ಸ್ಟಾಕ್ ಆಗಿಬಿಟ್ಟಿತ್ತು ಕೊರೋನಾ ಟೈಮ್ನಲ್ಲಿ.
ಯಾಕೆ? ಹಾಂ ಹಾಂ ಹಾಂ
ಆವಾಗ ತಿನ್ನೋಕ್ಕೆ ನಿಜವಾಗ್ಲೂ ಊಟ ಸಿಗಲೇ ಇಲ್ಲ ಸರ್.
ಹ್ಞೂ
ಆವಾಗ ಅವರು ಮಾಯಾ ಫ್ಯಾಕ್ಟ್ರಿಯಿಂದನೇ ನಮಗೆ ಫುಡ್ದು ಕಿಟ್ಟೆಲ್ಲ ಅಲ್ಲಿಂದನೇ ಅವರು, ಸಿದ್ದರಾಮು ಬನ್ನಿ, ನೀವು ಯಾಕೆ ಇಷ್ಟೊಂದು ಕಷ್ಟಪಡ್ತಾ ಇದ್ದೀರಾ, ನಾವಿದ್ದೀವಿ ನಿಮಗೆ ಸಪೋರ್ಟಾಗಿ ಅಂತ ಅವರು ಸರ್ ಎಲ್ಲ ಬಂದು ನಮಗೇನೆ ಅವರೇನೆ ಸರ್ ಊಟ ತಿಂಡಿ ಎಲ್ಲ ದವಸ ಧಾನ್ಯ ಎಲ್ಲ ತಂದು ಕೊಟ್ಟಿತ್ತು.
ಹ್ಞೂ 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 ಹ್ಞೂ
ಆಮೇಲೆ ಅವ್ರ ಫ್ಯಾ ಅವ್ರ ಫ್ರೆಂಡ್ಸ್ಗಳೆಲ್ಲ ಕೈ ಹಿಡಿದ್ರು ಆ ಟೈಮ್ನಲ್ಲಿ, ನೀವು ಇಷ್ಟೊಂದು ಕಷ್ಟಪಡ್ತಾ ಇದೆಯಲ್ಲ, ನಮ್ಗೊಂದು ಮಾತು ಹೇಳೋಕ್ಕಿಲ್ವೇ ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮಗೆ ಸ್ವಲ್ಪ ತುಂಬಾ ಕಷ್ಟ ಆಯಿತು ಅನ್ಕೊಂತೀನಿ ಆ ಟೈಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎರಡು ವರ್ಷ ನರ್ಕನೇ ನೋಡ್ಬಿಟ್ಟಿದ್ದೀವಿ.
ಶಿವ ಶಿವ. ಹಾಂ ಹಾಂ. ಈಗ ಆರಾಮಾಗಿದ್ದೀರಾ?
ಹ್ಞೂ ಸರ್, ಇವಾಗ ಏನೂ ತೊಂದರೆ ಇಲ್ಲ.
ಹಾಂ ಈಗ ಹಾಂ ಹಾಂ ಹಾಂ
ಹ್ಞೂ, ಇವಾಗ ಚೆನ್ನಾಗಿದ್ದೀವಿ. ಇವಾಗ ಆರ್ಡ್ರ್ ಬರುತ್ತೆ. ಈಗ ನಮ್ಮ ಒಂದು ಮನೆ ಮೇಡಮ್ ಬಂದಿದ್ದರು ಅಂತ ನಮ್ಮ ಮನೆಯವ್ರು ಹೇಳಿದ್ರು.
ಹ್ಞೂ ಓ
ಅವರು ತುಮಕೂರಿನವ್ರು ಮೇಡಮು. ಅವರು ನಮ್ಮ ಫೀಲ್ಡ್ ಆಫೀಸರ್ ಸಾರಿಂದ ಪರಿಚಯ ಆಗಿ ಅವರು ಇನ್ನೇನು ಐದು ವರ್ಷ ಆಯಿತು ರಿಟೈರ್ಡ್ ಆಗಿ ಅವರು ಫೀಲ್ಡ್ ಆಫೀಸರ್.
ಹ್ಞೂ ಹ್ಞೂ
ಅವರು ನಮ್ಮ ಹೆಸ್ರನ್ನ ಫೋನ್ ನಂಬರ ಜ್ಞಾಪಕ ಇಟ್ಕೊಂಡಿದ್ದು, ಇಂಥವ್ರ ಮನೆಗೆ ಹೋಗಿ ಅವ್ರು ನಿಮಗೆ ಒಳ್ಳೆ ಪ್ರಾಡಕ್ಟ್ ಮಾಡಿಕೊಡ್ತಾರೆ ಅಂತ ಅವ್ರು ಹೇಳಿ, ಅಲ್ಲಿಂದ ಅವರು ನಮ್ಮ ಮನೆಗೆ ಬಂದು ನೀವು ಇಂಥವ್ರ ಕಡೆಯವ್ರಂತೆ ಮೇಡಮ್ ನೋಡಿ, ಇಂಥವ್ರು ಕಳಿಸಿದ್ರು ನಮ್ಮನ್ನು ಅಂತ ಹೇಳಿ, ಶಿವಲಿಂಗಯ್ಯ ಸಾರ್ ಅಂತ ಅವರು ಅವರು ಹೇಳಿ ಅವರು ಇವಾಗ ಆರ್ಡ್ರ್ ಕೊಟ್ಬಿಟ್ಟು ಹೋಗಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಮೇಡಮು ತುಂಬ ಒಳ್ಳೆಯವರು.
ಹ್ಞೂ ಹ್ಞೂ ಹ್ಞೂ
ಅವರೊಂಥರ ಸಮಾಜ ಸೇವಕಿ ಅಂತ ಹೇಳ್ಬೋದು ಮೇಡಮ್ನ.
ಹಾಂ ಹಾಂ.
ಹ್ಞೂ.
ಹ್ಞೂ ಹ್ಞೂ ಈಗ ಮಕ್ಕಳು ಸಂಪಾದನೆ ಮಾಡ್ತಾಯಿದ್ದಾರೆ ಈಗ.
ತುಂಬ ಮಕ್ಳಿಗೆ ಹೆಲ್ಪ್ ಮಾಡ್ತಾರಂತೆ. ಹ್ಞೂ ಸರ್, ಮಾಡ್ತಾಯಿದ್ದಾರೆ ಇಬ್ಬರೂ ಮಾಡ.
ನೀವು ಸಂಪಾದನೆ ಮಾಡ್ತಾಯಿದ್ದೀರ ಈಗ, ಮಕ್ಕಳನ್ನ ಗಟ್ಟ ಹತ್ತಿಸಿದ್ರೆ.
ಹ್ಞೂ ಸರ್, ಅಂದರೆ ಅದೇನೇ ಸ್ವಲ್ಪ ಹಿಂಗೆ ಜಾ ಇದು ಜ ಜೋಡಿಸೋದು ಎಲ್ಲ ಅವ್ರನ್ನ ಮಾಡಿ ಕೊಟ್ಟಿದ್ದೆಲ್ಲ ಒಂಟೊಂಟು ಡಿವೈಡ್ ಆಗಿಬಿಟ್ಟಿರ್ತದೆ ಸರ್.
ಹ್ಞೂ ಹಾಂ
ಇವೆಲ್ಲ ಎಲ್ಲ ಪೀಸ್ ಪೀಸ್ ಆಗಿಬಿಟ್ಟಿರ್ತದೆ.
ಹಾಂ
ಇದನ್ನೆಲ್ಲ ನಾವು ಬಿಚ್ಚಿ ಮತ್ತೆ ಎಲ್ಲನೂ ಜಾಯಿಂಟ್ ಮಾಡಿ ಎಲ್ಲ ಫಿಟ್ ಮಾಡಿ ಪಿವಿಕಲ್ ಹಾಕಿ ಪ್ರತಿಯೊಂದು ಎಲ್ಲನೂ ಜಾಯಿಂಟ್ ಮಾಡ್ತೀವಿ ಸರ್ ಕುತ್ಕೊಂಡು ನಾವೇನೆ.
ಹಾಂ
ಹಾಂ, ಆಮೇಲೆ ಕವರಿಂಗ್ ಮಾಡಿ ನೀಟಾಗಿ ಒರೆಸಿ ಆಮೇಲೆ ಹಾರ್ಟ್ ಬರೆದು ಈ ಥರ ಆಮೇಲೆ ಸೇಲ್ಗೆ ಹಾಕೋದು ಸರ್.
ಹ್ಞೂ ಹ್ಞೂ ಓಹೋ ಹೋ ಹೋ ಹೋ.
ಹ್ಞೂ
ಈಗೇನು ಅನ್ಸುತ್ತೆ ಇಷ್ಟು ವರ್ಷದ ಬದುಕು ಖುಷಿ ಕೊಡುತ್ತಾ?
ನಮಗೆ ಹ್ಞೂ ಸರ್, ಯಾಕೆಂದರೆ ಇದರಿಂದನೇ ಬದುಕಿದ್ದೀವಿ ಅಂದಮೇಲೆ ಖುಷಿ ಅಲ್ವಾ ಸರ್.
ಹಾಂ ಹಾಂ ಖುಷಿ ಕೊಡುತ್ತೆ.
ಹ್ಞೂ ಇದರಿಂದ ಹ್ಞೂ ಸರ್, ಇದರಿಂದ ಹಾಂ ಅದೊಂದು ಇನ್ಸಿಡೆಂಟ್ ನಡೆದಿದ್ರಿಂದ ಬೇಜಾರಾಯ್ತೆ ಹೊರತು ಕೈ ಏಟು ನಮ್ಮ ಮನೆಯವ್ರಿಗೆ ಬೆರಳುಗಳೆಲ್ಲ ಕಟ್ಟಾದಾಗ ಇದರಿಂದ ನಮ್ಮ ಮತ್ತೆ ನಮ್ಗೆ ಇನ್ನೇನು ತೊಂದರೆ ಆಗಿಲ್ಲ.
ಹಾಂ ಹೆಮ್ಮೆ ಆಗುತ್ತೆ. ಹಾಂ ಹಾಂ ಬಾ ಬಾ ಬಾ.
ಇದರಿಂದ ಅನ್ನ ತಿಂತಾಯಿದ್ದೀವಿ.
ಹಾಂ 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 ಹಾಂ.
ಹ್ಞೂ ಖುಷಿ ಆಗುತ್ತೆ, ಏನು ಕಷ್ಟ ಅನಿಸಲ್ಲ ಸರ್ ಇವಾಗ.
ಕೇಳಿದ್ರಲ್ಲ ಸ್ನೇಹಿತರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ. ಗಂಡ ಹೆಂಡತಿ ಜೊತೆ ಕೆಲಸ ಮಾಡ್ಬಿಟ್ರೆ ಖುದ್ದು ಭಗವಂತ ತಲೆ ಬಾಗ್ಬಿಡ್ತಾನೆ, ಇನ್ನು ನನ್ನ ಕೈಲಾಗಲ್ಲ ಅಂಥೇಳಿ ಸುಖ ಕೊಡ್ತಾನೆ ಕೊನೆಯಲ್ಲಿ ಅನ್ನೋದಕ್ಕೆ ಸಿದ್ದರಾಮಯ್ಯ ದಂಪತಿನೇ ಸಾಕ್ಷಿ. ಅವ್ರ ಕಣ್ಗಳಲ್ಲಿರತಕ್ಕಂಥ ಸಾರ್ಥಕ ಭಾವ ಸಾಕ್ಷಿ ಅಲ್ವೇನ್ರಿ? ನೋಡಿ ಎಷ್ಟು ಕಷ್ಟಪಟ್ಟಿದ್ದಾರೆ, ಅವ್ರ ಕಣ್ಣಲ್ಲಿ ನೀರೆಲ್ಲ ಬಂದಿರೋದು ರಕ್ತ, ಕಣ್ಣಲ್ಲಿ ರಕ್ತ ಸುರಿಸಿದ್ದಾರೆ. ಆ ಕಷ್ಟದ ದಿನಗಳನ್ನು ಕಳೆದು, ಕಳೆದ ರಾತ್ರಿಗಳನ್ನು ಕಳೆದು ಈಗ ನೆಮ್ಮದಿ ಎಂಬ ಹಗಲು ಅವ್ರ ಬದುಕಿನಲ್ಲಿ ಬಂದಿದೆ ಅಲ್ವಾ? ಅಮ್ಮ, ನಿಮಗೆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ನೆಮ್ಮದಿ ಕೊಡಲಿ. ಹಾಂ, ನಿಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ಬಾಳು ಕೊಡಲಿ. ನೀವು ಇರೋ ತನಕ ಚೆನ್ನಾಗಿ ಉಂಡ್ಕೊಂಡು ತಿನ್ಕೊಂಡು ಆರೋಗ್ಯವಾಗಿರಿ.
ಆಯಿತು ಸರ್,
ನಿಮಗೆ ದೇವ್ರು ಒಳ್ಳೇದು ಮಾಡಲಿ. ನಮಸ್ಕಾರ.
ನಮಸ್ಕಾರ.
ಬನ್ನಿ ಸಿದ್ದರಾಮಯ್ಯನವರೇ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಸುಖಿ ದಂಪತಿಗಳು. ಈಗ ಇವರು ನೋಡಿದ್ರೆ ನೀವು ಪಾರ್ವತಿ ಪರಮೇಶ್ವರ ಅನ್ಕೋಬೇಕು. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ. ಗಂಡನ ಕಷ್ಟ ಸುಖಗಳಿಗೆ ಹೆಗಲಾಗಿ ನಿಂತು ಹಗಲ ರಾತ್ರಿಗಳನ್ನು ಒಂದು ಮಾಡಿ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಅವ್ರ ಕಣ್ಣೀರು ಸುರಿಸಿದಾಗ ಈ ಅಮ್ಮ ಕಣ್ಣೀರು ಸುರಿಸಿ, ಅವ್ರ ಕಣ್ಣಲ್ಲಿ ರಕ್ತ ಬಂದಾಗ ಈ ಅಮ್ಮನ ಕಣ್ಣಲ್ಲಿ ರಕ್ತ ಬಂದು ಜೊತೆಯಾಗಿ ಇಷ್ಟು ವರ್ಷ ಈ ಒಂದು ಗುಡಿ ಕೈಗಾರಿಕೆ ಎಂಬ ರಥವನ್ನು ಎಳ್ಕೊಂಬಂದು ಮಕ್ಕಳನ್ನು ಓದಿಸಿ ಬೆಳೆಸಿ ದೊಡ್ಡವರನ್ನು ಮಾಡಿ ಅವರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳುವಂತೆ ಮಾಡಿ ಒಂದು ಸಾರ್ಥಕ ಬದುಕನ್ನು ಬದುಕ್ತಾ ಇರ್ತಕ್ಕಂಥ ಸಾರ್ಥಕ ದಂಪತಿ ಸಿದ್ದರಾಮಯ್ಯ ಮತ್ತು ಅವ್ರ ಮನೆಯವರು. ನೋಡ್ತಾ ಇದ್ದೀರಲ್ಲ, ಬದುಕು ಒಂದು ಇದೇ ರೀತಿ ಅರಳಬೇಕು ಅನ್ನುವಂಥದ್ದು ಒಂದು ಭ್ರಮೆ. ಕಾಡಿನಲ್ಲಿ ವನಸುಮಗಳು ಸಾವಿರಾರು ಬಗೆಯವು, ಅಂಥದ್ದೊಂದು ವನಸುಮ ಈ ದಂಪತಿಗಳು. ನೋಡ್ತಾ ಇದ್ದೀರಲ್ಲ ಸಿದ್ದರಾಮಯ್ಯನವರೇ, ಅಮ್ಮ ನಿಮಗೆ ತಾಯಿ ಚಾಮುಂಡೇಶ್ವರಿ ಸದಾ ಒಳ್ಳೇದು ಮಾಡಲಿ, ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ನೆಮ್ಮದಿ ಕೊಡಲಿ, ನಿರಾಳತೆ ಕೊಡಲಿ. ನಿಮ್ಮ ಮಕ್ಕಳು ಒಳ್ಳೆ ಕಡೆ ಬೆಳೆದು ಸೆಟ್ಲಾಗಲಿ, ಅವರು ಒಳ್ಳೆ ಸಂಪಾದನೆ ಮಾಡ್ಕೊಂಡು ಚೆನ್ನಾಗಿ ಜೀವನ ಮಾಡಲಿ. ನೀವು ಇರೋ ತನಕ ತುಂಬ ಚೆನ್ನಾಗಿರಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮ ಮೇಲಿರಲಿ, ನೆಮ್ಮದಿಯಾಗಿರಿ, ಖುಷಿಯಾಗಿರಿ. ನಿಮಗೊಂದು ನಮಸ್ಕಾರ.
ಧನ್ಯವಾದ.
ಸ್ನೇಹಿತರೆ, ಗೊಂಬೆಗಳನ್ನ ತಯಾರಿಸುವಂಥ ಅದ್ಭುತ ಕೈ ಚಳಕವನ್ನ ಈಗಾಗಲೇ ನೀವು ನೋಡಿದಿರಿ. ಅದೇ ಗೊಂಬೆಗಳನ್ನ ಕ್ರಯಕ್ಕೆ ಮಾರುವಂಥ, ಆ ಮೂಲಕ ತಮ್ಮ ಬದುಕು ಕಟ್ಕೊಳ್ಳುವಂಥ ಒಂದು ಪುಟ್ಟದಾದಂಥ ಮತ್ತೊಂದು ಬದುಕಿಗೆ ನಾನು ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಅವರನ್ನ ಮಾತಾಡ್ಸೋಣ. ಅಮ್ಮ ನಮಸ್ತೆ, ಏನ್ ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಮಾಲತಿ ಅಂತ.
ಎಷ್ಟು ವರ್ಷದಿಂದ ಈ ಗೊಂಬೆ ಮಾರಾಟ?
ನಾವು ಸುಮಾರು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಇಪ್ಪತ್ತು ವರ್ಷದಿಂದ.
ಇಪ್ಪತ್ತು ವರ್ಷ.
ಅದಕ್ಕೆ ಮುಂಚೆ ಏನ್ ಮಾಡ್ತಾ ಇದ್ರಿ?
ನಾವು ನಮ್ಮ ಮನೆಯವರು ಸೈಡ್ ಬಿಸ್ನೆಸ್ ಮಾಡ್ತಾಯಿದ್ರು.
ಹಾ
ಆದರೂ ನಮ್ಮ ಮಗನಿಗೆ ಇಷ್ಟ ಆಗಿ ಇದನ್ನು ಚಾಯ್ಸ್ ಮಾಡ್ಕೊಂಡ್ವಿ.
ಹ್ಮ್ ಗೊಂಬೆ ಮಾರ್ಬೇಕು ಅಂತ ಯಾಕೆ ಅನ್ನಿಸ್ತು ನಿಮ್ಗೆ?
ಅದು ನಮ್ಮ ಮಗನಿಗೆ ಬಂದಿದ್ದು ಇಂಟ್ರೆಸ್ಟು, ನಾನು ಮಾಡಬೇಕು ಇದನ್ನು ಅಂತ ಮಾಡಿದ್ದು.
ಹಾ ಹಾ
ಅದು ಇಷ್ಟು ಮಟ್ಟಿಗೆ ಬಂದಿದೆ
ಈಗ ಇಪ್ಪತ್ತು ವರ್ಷದಿಂದ ನೀವು ಗೊಂಬೆ ಮಾರ್ಬೇಕು ಅಂತ ನಿಮ್ಮ ಹುಡುಗನಿಗೆ ಮನ್ಸಿಗೆ ಬಂತಲ್ಲ, ಆಗ ನಿಮ್ಗೆ ಏನ್ ಅನ್ಸ್ತು ಗಂಡ ಹೆಂಡತಿಗೆ? ಇವನ್ ಏನಪ್ಪ ಹಿಂಗಂತಾನೆ, ಹೆಂಗಪ್ಪ ಇದು, ಏನ್ ಕತೆನೋ ಅಂತ ಅನ್ನಿಸ್ಲಿಲ್ವಾ?
ಅನಿಸ್ತು ಸರ್.
ಹಾ
ಆದರೆ ಅವನು ಇಷ್ಟಪಟ್ಟವನೇ ಹೊರಗಡೆ ಏನು ಬಿಸ್ನೆಸ್ ಮಾಡಲ್ಲ ಅಂದ.
ಹಾ
ಅದಕ್ಕಾಗಿ ನಾವು ಇದಕ್ಕೇ ಅಡಿಟ್ ಮಾಡಿಕೊಟ್ವಿ.
ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ತಂದೆ ತಾಯಿಗಳು ಮಕ್ಕಳು ಹೇಳೋದನ್ನ ಒಪ್ಕೊಂಡು ತಮ್ಮ ತನುಮನ ಧನವನ್ನು ಅದಕ್ಕೆ ಕೂಡಿಸಿ ಮೂರು ಜನ ಒಟ್ಟಿಗೆ ನಿಂತು ಮಾಡುವಂಥ ಒಂದು ಉದ್ಯೋಗ ಅಥವಾ ಉದ್ಯಮ ಬಹಳ ಅಪರೂಪವಾದಂಥದ್ದು. ಅಂತ ಅಪರೂಪವಾದಂಥ ಉದ್ಯಮವನ್ನು ಈ ದಂಪತಿ ಸಾಧಿಸಿದ್ದಾರೆ. ಶುರು ಮಾಡಿದಾಗ ಏನ್ ಅನ್ನಿಸ್ತು?
ಸರ್, ನಮಗೂ ಭಯ ಆಯಿತು ಸರ್.
ಹ್ಮ್
ಏಕೆಂದರೆ ಬಂಡವಾಳ ಹಾಕೋಕೆ ಕಷ್ಟ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ಟಾರ್ಟಿಂಗಲ್ಲೇ ಹಾಕಿದ್ವಿ. ಅದು ಅವ್ನಿಗೆ ಇಷ್ಟಪಟ್ಟಿದ್ದಲ್ವಾ, ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಬಂತು. ಹಾಗಾಗಿ ನಾವು ಈ ಗೊಂಬೆನ ಮಾಡ್ತಾಯಿದ್ದೀವಿ.
ಎಷ್ಟು ಜನ ಮಕ್ಕಳು ನಿಮ್ಗೆ?
ನಮಗೆ ಒಬ್ಬನೇ ಮಗ, ಒಬ್ಬ ಮಗಳು.
ಹಾ ಹಾ ಒಬ್ನೇ ಮಗ. ಸೊ ಮಗನಿಗೆ ಯಾಕೆ ನಿರಾಸೆ ಮಾಡಬೇಕು ಅಂತ ನೀವು ಇದಕ್ಕೆ ನಿಂತ್ಕೊಂಡ್ಬಿಟ್ರಿ.
ಹಾಂ
ಈಗ ಇದು ನಿಮ್ದು ಕುಲವೃತ್ತಿ ಅಲ್ಲ, ನಿಮ್ಮ ತಂದೆ ಆಗಲಿ ನಿಮ್ಮ ಮನೆಯವ್ರ ತಂದೆ ತಾಯಿ ಆಗ್ಲಿ ಯಾರೂ ಮಾಡಿಲ್ಲ, ನೀವೇ ಹೊಸಬ್ರು.
ಹಾಂ ಹೊಸಬ್ರು.
ಹೆಂಗೆ ಸುಮ್ಮನೆ ಕಣ್ಣು ಮುಚ್ಕೊಂಡು ದುಡ್ಡು ಹಾಕ್ಬಿಟ್ರೋ ಅಥವಾ ಯಾರಾದರೂ ಹೇಳ್ಕೊಟ್ರ ಏನ್ ಮಾಡ್ಬೇಕು ಅಂತ?
ಇಲ್ಲ ಸರ್, ಯಾರೂ ಹೇಳ್ಕೊಟ್ಟಿದ್ದಲ್ಲ, ಅವನಿಗೆ ಅನುಭವ ಬಂದಿದ್ದಿದ್ದು.
ಹೆಂಗ ಅನುಭವ ಬಂತು?
ಅಂದರೆ ಅವನು ಹಿಂಗೆ ಹೊರ್ಗಡೆ ಅಂಗಡಿಗಳೆಲ್ಲ ಇತ್ತಲ್ಲ, ನೋಡಿ ಅನುಭವ ಅವನಿಗೆ ಬಂದಿದ್ದು. ನಮ್ಮ ಮಗನಿಗೇನೆ ಇಂಟ್ರೆಸ್ಟಾಗಿ ಮಾಡಿದ್ದು.
ಹ್ಮ್ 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 ನೀವು ಆಮೇಲೆ ಈ ಕೆಲಸ ಕಲೀಲಿಲ್ವಾ?
ಸರ್, ನಾವು ಅವ್ನಿಗೆ ಹೆಲ್ಪಿಂಗ್ ಮಾಡ್ತೀವಲ್ಲ ಸರ್, ಪ್ಯಾಕಿಂಗ್ ಮಾಡೋದಾಗಲಿ, ಈಗ ಗೊಂಬೆ ಎತ್ಕೊಡೋದಾಗಲಿ, ಎಲ್ಲ ಜ ಎಲ್ಲ ನಾವು ಎಲ್ಪ್ ಮಾಡ್ತೀವಿ ಸರ್.
ಹ್ಮ್ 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 ಎಲ್ಲಿಂದ ತರ್ತೀರಾ ಈ ಗೊಂಬೆಗಳನ್ನೆಲ್ಲ? ಎಲ್ಲಿಂದ ತರಿಸ್ತೀರಾ?
ಸುಮಾರೆಲ್ಲ ನಾವು ಚನ್ನಪಟ್ಟಣ ಆಲ್ರೆಡಿ ನಮ್ಮದೇ ಸ್ವಲ್ಪ ಫ್ಯಾಕ್ಟ್ರಿ ಇದೆ.
ಹ್ಮ್
ಆಲ್ರೆಡಿ ನಾವು ಆರ್ಡ್ರ್ ಕೊಟ್ಟಿದ್ದೆಲ್ಲ ಅವ್ರು ಕೊಡ್ತಾರೆ.
ಹ್ಮ್
ಸ ಸಪ್ಲೈ ಆಗೋ ಕಡೆಯಿಂದನೂ ನಮಗೆ ಕೊಡ್ತಾರೆ.
ಹ್ಮ್
ಹೊರಗಡೆ ಫ್ಯಾಕ್ಟ್ರಿ ಇರೋರು ಕೊಡ್ತಾರೆ.
ಹ್ಮ್
ನಮಗೆ ಎಷ್ಟು ಬೇಕು ಅಂದರೆ ಅವರು ನಮಗೂ ಕೊಡ್ತಾರೆ.
ಹ್ಮ್
ಆಲ್ರೆಡಿ ಸಪ್ಲೈ ಮಾಡ್ತಾಯಿದ್ದಾರೆ.
ಈಗ ನಾನು ನೋಡ್ದಂಗೆ ನಿಮ್ಮ ಅಂಗಡಿಲಿ ಎಲ್ಲ ಕಡೆ ಒಂದು ಓಡಾಡೋಕೆ ದಾರಿ ಬಿಟ್ರೆ ಬೇರೆ ಕಡೆ ಎಲ್ಲೂ ಜಾಗ ಇಲ್ಲದೆ ಗೊಂಬೆ ತುಂಬಿಟ್ಟಿದ್ದೀರ.
ಹಾಂ ತುಂಬ
ಇದೆಲ್ಲ ಏನು ಆರ್ಡ್ರ್ ಮೇಲೆ ತರಿಸಿ ಇಟ್ಕೊಂಡಿರೋದು, ಇಲ್ಲ ನೀವೇ ಇದು ಇಟ್ಕೊಂಡು ಬಂದು ಆರ್ಡರ್ ಕೊಡೋದು?
ಹಾಂ ಸರ್ ಈಗ ಆರ್ಡ್ರು ಈಗ ಬರ್ತಾರಲ್ವ, ನೋಡಿದವರು ನಮ್ಗೆ ಇಷ್ಟು ಪೀಸ್ ಬೇಕು ಅಂತಾರೆ.
ಹ್ಞೂ ಹ್ಞೂ
ಅಷ್ಟು ಪೀಸನ್ನ ನಾವು ಕೊಡಲೇಬೇಕಲ್ವ, ಒಂದು ಎರಡು ಇಟ್ಕೊಂಡ್ರೆ ಆಗಲ್ಲ ಅಲ್ವಾ?
ಹ್ಞೂ ಈಗಲೂ ಇದನ್ನ ತಗೊಳ್ಳೋರು ಇದಾರ ಅಂತ ಈ ಗೊಂಬೆಗಳನ್ನ?
ಸರ್ ಸಹ ಇದ್ದಾರೆ, ಎಲ್ಲ ಇದ್ದಾರೆ
ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ ಇಲ್ಲಿ, ಈಗ ತಗೊಳ್ಳೋರು ಇದಾರೆ ಈಗಲೂ? ಯಾರು ತಗೋತಾರೆ ಇದನ್ನ?
ಸರ್. ಈಗ ಮಕ್ಕಳಿಗೆಲ್ಲ ಈಗ ಪ್ಲಾಸ್ಟಿಕ್ಕೆಲ್ಲ ಬೇಡ ಅಂತಾರೆ.
ಹಾಂ
ಈಗ ಈ ಗೊಂಬೆ ಮರದ್ದಾದರೆ ಬೇಗ ಹಾಳಾಗಲ್ಲ, ಅದು ಬಾಯಿಗೆ ಹಾಕ್ಕೊಂಡ್ರು ಏನೂ ಎಫೆಕ್ಟ್ ಆಗಲ್ಲ, ಅದು ಕೆಮಿಕಲೆಲ್ಲ ಏನು ಅಂತ ಪೇಂಟನ್ನು ಬಳಸಲ್ಲ.
ಹ್ಞೂ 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 ಹ್ಞೂ
ಆಗಿಂದ ಜನ ಮಕ್ಳಿಗೋಸ್ಕರ ಹುಡ್ಕೊಂಡು ಬಂದೇ ಬರ್ತಾರೆ ಸರ್.
ಹ್ಞೂ ನಾವೇನು ಅನ್ಕೋತೀವಿ, ನಮ್ದೇನು ಭ್ರಮೇಲಿರ್ತೀವಿ ಅಂದರೆ ಸಿಟಿ ಮಕ್ಳಿಗೆ ಇವತ್ತು ಅವ್ರ ಪಿಜ್ಜಾ ಬರ್ಗರು ಅವರ ಥಿಯೇಟ್ರು ಮಾಲ್ ಬಿಟ್ಟು ಈಚೆ ಬಂದಿಲ್ಲ ಅಂತ. ಬಟ್ ಅದನ್ನು ಸುಳ್ಳು ಮಾಡಿಸುವಂಥ ಉದ್ಯಮ ಈ ಚನ್ನಪಟ್ಟಣದಲ್ಲಿದೆ.
ಹಾಂ
ಅಲ್ಲ, ಎಷ್ಟು ದೂರದವರೆಗೆ ನಿಮ್ಮ ಗೊಂಬೆ ಹೋಗಿದೆ ಅಂತ?
ಸರ್, ಕೆಲವು ಫಾರಿನ್ ಗಂಟ ಹೋಗಿದೆ ಸರ್.
ಫಾರಿನ್ ತನಕ ಯಾರು ಅಲ್ಲಿಂದ ಬಂದು ತಗೊಂಡೋದವರು?
ಹಾಂ ಸರ್, ಹೇಳೋಕ್ಕಾಗಲ್ಲ, ಅವರು ಇಲ್ಲಿರೋರು ಅಲ್ಲಿರ್ತಾರಲ್ವ, ಬಂದಾಗ ನಾವು ಅಲ್ಲಿ ಇದು ಮಾಡಬೇಕು ಅಂತಲೇ ತೊಗೊಂಡೋಗಿದ್ದಾರೆ ಸರ್.
ಹಾಂ, ಈಗ ಹೆಂಗೆ ನಡೀತಾ ಇದೆ ವ್ಯಾಪಾರ?
ಸರ್ ನಮಗೆ ಈಗಲೂ ನಮಗೆ ಎಷ್ಟು ಬಂಡವಾಳ ಹಾಕಿದ್ರೂ ಸಾಕಾಗಲ್ಲ ಸರ್.
ಹ್ಞೂ
ಆದರೆ ನಾವೇನು ಮಾಡೋದು, ನಮ್ಮ ತಕ್ಕ ಮಟ್ಟಿಗೆ ನಾವು ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಮಗನ ಮದುವೆ ಮಾಡಿದ್ದೀರಾ?
ಅದೇ ನಾವು ಮಾಡಿದ್ದು.
ಹಾಂ, ಈಗ ಅವರು ಬಂದು ನಿಮ್ಮ ಸೊಸೆನೂ ಬರ್ತಾರೆ ಇದಕ್ಕೆ?
ಸೊಸೆನೂ ಕೂತ್ಕೋತಾರೆ, ಇದೆ ಅವರು ಇದೇ ಬಿಸ್ನೆಸ್.
ಹಾಂ, ನಾನು ಕೇಳೋದು ಈಗ ನಾ ಯಾರೋ ಬಂದ್ರಪ್ಪ, ಯಾರೋ ಬಂದ್ರು ಈಗ ಬಂದ್ಬಿಟ್ಟು ಅಣ್ಣ ನಾವು ಈ ಬಿಸ್ನೆಸ್ ಮಾಡಬೇಕು ಅಂತಿದ್ದೀವಿ, ಮಾಡ್ಬೋದಾ ಬೇಡವಾ ಅಂದರೆ ನೀವೇನು ಹೇಳ್ತೀರಾ?
ಹ್ಞೂ
ಮಾಡಿ ಅಂತೀರೋ, ಏ ಬೇಡಪ್ಪ ನಮಗೆ ಸಾಕಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಕೈ ಕಚ್ಚುತ್ತೆ ಅಂತೀರೋ?
ಸರ್, ಬದುಕೋಕ್ಕೆ ಏನಾದ್ರು ಕಷ್ಟ ಇದ್ದೇ ಇರುತ್ತಲ್ವ ಸರ್, ಮಾಡಲೇಬೇಕು.
ಹ್ಞೂ ಹ್ಞೂ
ಈಗ ಹೊರಗಡೆ ಹೋದ್ರೂ ಕಷ್ಟ ಇದ್ದೇ ಇದೆ, ಮಾಡಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಯಾಕೆಂದರೆ ನಮ್ಮಿಂದ ಇನ್ನೊಬ್ರಿಗೆ ಅನುಕೂಲ ಆಗಲಿ ಅಂತ.
ಹ್ಞೂ ನಿಮಗೆ ಇದನ್ನ ಹೊರ್ಗಡೆಗೂ ತಗೊಂಡೋಗೋಣ, ಹೊರ್ಗಡೆನೂ ಅಂಗಡಿ ಇಡೋಣ ಅಂತ ಅನ್ಸಿಲ್ವಾ?
ಸರ್ ನಮಗೆ ಆಗಲ್ಲ ಸರ್, ಟೈಮೇ ಸಾಕಲ್ಲ ನಮಗೆ. ಹೊರ್ಗಡೆ ಪಾರ್ಸಲ್ ಕಳ್ಸೋದೇ ಸುಮಾರು ಇರುತ್ತೆ ಎಲ್ಲ ಕಡೆ ಎಲ್ಲ.
ಹಾಂ
ಒಂದು ಆಲ್ರೆಡಿ ಎಲ್ಲ ಇಂಡಿಯಾ ಸಪ್ಲೈ ಕೊಡ್ತಾಯಿದ್ದೀವಿ ನಾವು.
ಹ್ಞೂ ಎಲ್ಲೆಲ್ಲಿ ಕೊಡ್ತಾ ಇದ್ದೀರಾ?
ಶಿವಮೊಗ್ಗ, ತಿಮ ತಿರುಪತಿ, ಧರ್ಮಸ್ಥಳ, ಕುಕ್ಕೆ ಮತ್ತು ಎಲ್ಲ ಕೊಡ್ತಾಯಿದ್ದೀವಿ ಸರ್.
ಹ್ಞೂ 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 ಇಲ್ಲೆಲ್ಲ ಕಡೆ ಸಪ್ಲೈ ಕೊಡ್ತೀರಾ ನೀವು ಇಲ್ಲಿಂದ?
ಇಲ್ಲಿಂದ ಎಲ್ಲ ಕಡೆ ಇದೆ ಸರ್ ನಮ್ಮದು.
ನೋಡಿ ಸ್ನೇಹಿತರೆ, ಇದು ಗುಡಿ ಕೈಗಾರಿಕೆಯ ವಿಶ್ವರೂಪ ಅಂತ ನಾನು ಹೇಳಕ್ಕೆ ಇಚ್ ಇಷ್ಟಪಡ್ತೀನಿ. ಗುಡಿ ಕೈಗಾರಿಕೆ ತನ್ನ ಬಾಹುಗಳನ್ನು ಚಾಚಿ ದೇಶಾದ್ಯಂತ ಇವರು ಇವರ ಅಂಗಡಿಯ ಇರತಕ್ಕಂಥ ಪದಾರ್ಥಗಳನ್ನು ಸಪ್ಲೈ ಕೊಡ್ತಾರೆ. ಸ್ನೇಹಿತರೆ, ಗುಡಿ ಕೈಗಾರಿಕೆಯಲ್ಲಿ ಗುಡಿ ಕೈಗಾರಿಕೆಯ ಮಹತ್ವ, ಅದರ ಮಹತ್ವ ಏನಂತ ಅಂದರೆ ಮನುಷ್ಯ ತಾನೂ ತನ್ನ ಸಂಸಾರವೂ ಬದುಕುವುದಲ್ಲದೆ ಇತರರಿಗೂ ಒಂದು ಐದು ಜನದ ಸಂಸಾರಕ್ಕೂ ದಾರಿ ಮಾಡಿಕೊಡಿ. ಎಷ್ಟು ವರ್ಷದಿಂದ ಕೆಲಸದಲ್ಲಿದ್ದಾರೆ ಐದು ಜನ?
ಇದ್ದಾರೆ ಸರ್, ನಾವು ಒಂದು ಹತ್ತು ವರ್ಷದಿಂದ ಅವ್ರನ್ನ
ಹತ್ತು ವರ್ಷದಿಂದ ಐದು ಜನ ನಿಮ್ಮ ಹತ್ರ ಕೆಲಸ ಮಾಡ್ತಿದ್ದಾರೆ, ಮಾಡ್ತಾ ಇದ್ದಾರೆ.
ಮಾಡ್ತಾಯಿದ್ದಾರೆ.
ಹ್ಞೂ ಒಟ್ಟಿನಲ್ಲಿ ಯಾರಾದರೂ ಇದ್ಕೊಂಡು ನೋಡ್ಕೊತಿರ್ತೀರ?
ಹ್ಞೂ ಹಾಂ, ಇಲ್ಲ ನಮ್ಮ ಚಿಕ್ಕ ಮಗ ಇದ್ದಾರೆ, ಅವ್ರು ನೋಡ್ಕೋತಾರೆ.
ಚಿಕ್ಕ ಮಗನೂ ಇದ್ದಾರೆ ನಿಮಗೆ?
ಹಾಂ ಹಾಂ
ಓಹೋ, ಅವರು ನೋಡ್ಕೊತಿರ್ತಾರೆ. ಹ್ಞೂ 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 ನೋಡಿದ್ರಲ್ಲ ಸ್ನೇಹಿತರೆ, ಹಾಂ, ಮನುಷ್ಯ ನೋಡಿ, ಮೊನ್ನೆ ಒಂದು ಭಾಳ ಪ್ರಸಿದ್ಧವಾದಂಥ ಉಕ್ತಿ ಇವತ್ತು ಮುನ್ನೆಲೆಗೆ ಬಂದಿದೆ ಮೀಡಿಯಾದಲ್ಲಿ. ಏನಪ್ಪ ಅಂತಂದರೆ ರಿಟೈರ್ಮೆಂಟ್ ಕಾಸಸ್ ಡಿಸೀಸಸ್ ಅಂತ. ನೀವು ರಿಟೈರ್ಮೆಂಟ್ ತಗೊಂಡಷ್ಟು ಬೇಗ ನೀವು ರೋಗಿಷ್ಠರಾಗ್ತೀರಿ, ಮನೆಯಲ್ಲಿ ಸುಮ್ಮನೆ ಕೂತಷ್ಟು ಬೇಗ ನೀವು ರೋಗಕ್ಕೆ ಬಲಿಯಾಗ್ತೀರಿ ಅಂತ ಅದನ್ನು ಪರಿಪಾಲನೆ ಮಾಡ್ತಾ ಇದ್ದಾರೆ ದಂಪತಿಗಳು. ನೋಡಿ, ವಯಸ್ಸಾಗಿದೆ ಈಗ, ನಮ್ಮಷ್ಟೇ ವಯಸ್ಸಾಗಿದೆ ಈಗ, ನಿವೃತ್ತಿ ಹೊಂದುವಂಥ ವಯಸ್ಸು ಬಂದಿದ್ರು ಸಹ ಮನೇಲಿ ಕೂತ್ಕೊಂಡು ಏನು ಮಾಡೋದು ಅನ್ನೋ ಒಂದೇ ಕಾರಣಕ್ಕೆ ಈ ಕೆಲಸ ಮಾಡ್ತಾ ಇದ್ದಾರೆ. ಇಂಥವ್ರ ಸ್ಫೂರ್ತಿ ಅಲ್ವೇನ್ರಿ, ಇಂಥವ್ರ ಸ್ಫೂರ್ತಿ.
ಆದರೆ ಇದರಲ್ಲೆಲ್ಲ ಕೆಮಿಕಲ್ ಇಲ್ಲ ನೋಡಿ, ಅದರಿಂದ ಮಕ್ಳು ಇಷ್ಟಪಡ್ತಾರೆ.
ಹ್ಞೂ
ಮಕ್ಳಿಗೆ ಆಟ ಆಡೋಕೆ ಕೊಡ್ಬೋದು, ಬೇಗ ಹಾಳಾಗಲ್ಲ, ಆದ್ದರಿಂದ ಎಲ್ಲ ಇಷ್ಟಪಡ್ತಾರೆ.
ಹ್ಞೂ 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 ಹ್ಞೂ
ಈಗ ಎಲ್ಲ ಕೆಮಿಕಲ್ದೆಲ್ಲ ಜಾಸ್ತಿ ಅಲ್ವಾ ಸರ್ ಇವಾಗ, ಅದರಾಗಿ ಈ ವುಡನ್ ಅಂದರೆ ಜಾಸ್ತಿ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ ನಿಮ್ಮ ಕಡೆನೇ ಈಗ ನಾವು ಕಂಡಂಗೆ ನೀವೇ ಒಂದು ನಾಲ್ಕು ಜನ ಇದ್ದೀರಾ, ಕೆಲಸದವ್ರು ಒಂದು ಐದು ಜನ ಇದ್ದಾರೆ. ಈ ತಯಾರಿಕೆ ನೀವು ಆರ್ಡ್ರ್ ಕೊಡ್ತೀರಲ್ಲ, ಅಲ್ಲಿ ಎಷ್ಟು ಜನ ಇದ್ದಾರೆ?
ಹಾಂ, ಅಲ್ಲೂ ಒಂದು ಐದು ಜನ ಕೆಲಸ ಮಾಡ್ತಾರೆ ಸರ್.
ಅಲ್ಲೊಂದು ಐದು ಜನ. ಸ್ನೇಹಿತರೆ ನೋಡಿ, ಇದೊಂದು ಬೃಹತ್ತಾದಂಥ ಉದ್ಯೋಗ ಸರಪಳಿ. ಬೃಹತ್ ಒಂದು ಐದಾರು ಫ್ಯಾಕ್ಟ್ರಿಯಲ್ಲಿರೋ ಜನ ಇವರ ಆರ್ಡರ್ನಂತೆ ಕೆಲಸ ಮಾಡ್ತಾರೆ, ಮತ್ತು ಇವರ ಒಂದು ಐದು ಜನ ಕೆಲಸ ಮಾಡ್ತಾರೆ. ಅದನ್ನು ತಗೊಂಡ್ಮೇಲೆ ಇವ್ರ ಕಡೆಗೆ ಒಂದು ಐದು ಜನ ಕೆಲಸದವ್ರು ಇಟ್ಕೊಂಡು ಇದನ್ನು ಮೂವ್ ಮಾಡ್ತಾರೆ, ಈ ಉದ್ಯೋಗವನ್ನು, ಈ ಉದ್ಯಮವನ್ನು ನಡೆಸ್ತಾರೆ. ಒಂದು ಉದ್ಯಮ ಸರಪಳಿ ಇಷ್ಟು ಸಣ್ಣದಾದಂಥ ಒಂದು ಗೂಡಿನಲ್ಲಿ ಹೇಗೆ ಹರಡ್ಕೊಂಡಿದೆ ನೋಡಿದ್ರಲ್ಲ. ತಾಯಿ, ನಿಮಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ನಿಮ್ಗೆ ಆರೋಗ್ಯ ಕೊಡಲಿ, ನಿಮ್ಮ ಮನೆಯವ್ರಿಗೂ ಆರೋಗ್ಯ ಕೊಡಲಿ, ನಿಮ್ಮ ಮಕ್ಳಿಗೂ ಆರೋಗ್ಯ ಕೊಡಲಿ, ಈ ಬಿಸ್ನೆಸ್ ಇನ್ನೂ ಹೆಚ್ಚಲಿ.
ಆಯಿತು ಸರ್. ಹಾಂ ಸರ್,
ನಿಮ್ಮ ಈ ಇದೆಲ್ಲ ಏನಿದೆ ನೋಡ್ತಾ ಇದೀವಲ್ಲ ಗೊಂಬೆಗಳನ್ನ, ದೇಶಾದ್ಯಂತ ಪ್ರಪಂಚದ ಎಲ್ಲ ಕಡೆಯಿಂದ ಬಂದು ಜನ ತಗೊಂಡೋಗ್ಲಿ. ನೀವು ಕೊನೆವರೆಗೂ ಸುಖದಿಂದ, ಸಂತೋಷದಿಂದ, ನೆಮ್ಮದಿಯಿಂದ ಬದುಕಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ನಿಮಗೆ ನಮಸ್ಕಾರ.
ನಮಸ್ಕಾರ ಸರ್.
ಬದುಕ ಬಂಡಿ, ಬದುಕ ಬಂಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಗೊಂಬೆಯನ್ನು ಮಾರಾಟ ಮಾಡುವಂಥ ಉದ್ಯಮ ಎಂಥ ದಿವಿನಾದ ಬದುಕನ್ನು ಇವರಿಗೆ ಕಟ್ಕೊಟ್ಟಿದೆ. ಗೊಂಬೆಯನ್ನು ತಗೊಳ್ಳೋರು ಈಗಲೂ ಇದ್ದಾರೆ ಅನ್ನೋಂಥದ್ದೇ ನಗರದಲ್ಲಿ ವಾಸಿಸುವ ಜನಗಳಿಗೆ ಒಂದು ಆಶ್ಚರ್ಯಕರವಾದಂಥ ಸಂಗತಿ. ಆದರೆ ಗೊಂಬೆಗಳನ್ನು ಪ್ರೀತಿಸುವಂಥವ್ರು ಈಗಲೂ ಇದ್ದಾರೆ. ದಸರಾ ಇನ್ನೇನು ಬರುತ್ತಲ್ಲ, ಆವಾಗ ಗೊಂಬೆಗಳ ವೈಭವನ ನಾವು ನೋಡ್ತೀವಲ್ಲ, ಆ ಎಲ್ಲ ಗೊಂಬೆಗಳು ಇಂಥ ಪುಟ್ಟ ಪುಟ್ಟ ಅಂಗಡಿಗಳಿಂದ ಜಗತ್ತಿನಾದ್ಯಂತ ಎಲ್ಲ ಮನೆಗಳಿಗೆ ಹರಡ್ಕೊಳ್ತವೆ. ನೋಡ್ತಾ ಇದ್ದೀರಾ, ಈ ಸಂಚಿಕೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಮೇಲ್ ಮಾಡಿ. ನಿಮ್ಮ ಮೆಚ್ಚುಗೆ ನಮಗೆ ಸ್ಫೂರ್ತಿ. ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.